ವೀಕ್ಷಕರೇ ನಮಸ್ಕಾರ. RTO office ಪಕ್ಕದಲ್ಲಿರುವಂಥ ಗಣೇಶನ ದೇವಸ್ಥಾನ, ಗಣೇಶ ಮತ್ತು ಆಂಜನೇಯ, ಆ ಕಡೆ ಶನಿಮಾತ್ಮನ ಇರುವಂಥ ದೇವಾಲಯದಲ್ಲಿ ಇವತ್ತು ತಾಯಿ ತಂದೆ ಅಜ್ಜಿ ತಾತ ಅಂತ, ಅಜ್ಜಿ ತಾಯಿ ತಂದೆ ಅಂತೇಳಿ 41ನೇ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ. ಭಜನೆ ಕೀರ್ತನೆ ಎಲ್ಲ ನಡೀತಾ ಇದೆ. ಈ ಭಜನೆ ಕೀರ್ತನೆ ಇವತ್ತು ತುಂಬ ವಿಶೇಷವಾದ ದಿನ. ಇವತ್ತು ರಥಸಪ್ತಮಿ ದಿನ. ರಥಸಪ್ತಮಿ ದಿನ ಪರಮಾತ್ಮನಿಗೆ ಆರಾಧನೆ ಮಾಡುವಂಥ ದಿನ, ಪರಮಾತ್ಮನನ್ನು ಒಲಿಸ್ಕೊಳ್ಳುವಂಥ ದಿನ. ಪರಮಾತ್ಮನು ನೀವು ಪೂಜೆ ಪುರಸ್ಕಾರದಲ್ಲಿ ಸಿಗೋದಿಲ್ಲ ಅಂತ ಹೇಳ್ತಾನೆ. ನಾರದನು ಒಮ್ಮೆ ಕೇಳ್ತಾನೆ, ದೇವರು ಯಾವ ವಿಷಯದಿಂದ ಒಲಿತಾನೆ, ಏನು ಮಾಡಿದ್ರೆ ದೇವರು ಪ್ರಸನ್ನನಾಗ್ತಾನೆ, ದೇವರು ಯಾರ ಜೊತೆಲಿರ್ತಾರೆ ಅಂತ ನಾರದನು ನಾರಾಯಣನಿಗೆ ಕೇಳ್ತಾನೆ. ಆವಾಗ ನಾರಾಯಣ ಹೇಳ್ತಾನೆ, ನನಗೆ ನಾನು ಯಾರ ಜೊತೆಲಿರ್ತೀನಿ ಅಂದರೆ ಪೂಜೆ ಮಾಡೋರ ಜೊತೆಲಿರೋದಿಲ್ಲ, ನನ್ನ ಹೆಸರು ಹೇಳ್ಕೊಂಡು ಜೀವನ ನಡೆಸತ್ರ ನಾನು ಅವ್ರ ಜೊತೇಲಿ ಇರೋದಿಲ್ಲ, ನಾನು ಭಕ್ತರ ಜೊತೇಲಿ ಇರೋದಿಲ್ಲ, ನಾನು ಸದಾ ನನ್ನನ್ನು ಆಡ್ತಾ ಇರ್ತಾರಲ್ಲ, ನನ್ನನ್ನು ಭಜನೆ ಮಾಡ್ತಾ ಇರ್ತಾರಲ್ಲ ಅವ್ರ ಜೊತೇಲಿರ್ತೀನಿ, ಅವ್ರ ಆತ್ಮದಲ್ಲಿರ್ತೀನಿ, ಅವರ ಜೊತೆಗೆ ನನ್ನ ಪ್ರೀತಿ ತುಂಬ ಜಾಸ್ತಿ ಇರುತ್ತೆ ಅಂತೇಳಿ ನಾರದನಿಗೆ ನಾರಾಯಣನನ್ನು ಹೇಳಿರುವಂಥದ್ದು. ಸೊ ನಮ್ಮ ಸನಾತನ ಧರ್ಮ ಇಂದಿಗೂ ಜೀವಂತ ಇದೆ ಅಂತ ಹೇಳಿದ್ರೆ ನಮ್ಮ ಭಜನೆ, ಕೀರ್ತನೆ, ದೇವರ ಆರಾಧನೆ ಈ ಎಲ್ಲ ಕೂಡಿರುವಂಥದ್ರಿಂದನೇ ನಮ್ಮ ಸನಾತನ ಇವತ್ತವರೆಗೂ ಇದೆ ಅಂತ ಉಳಿಸ್ಕೊಂಬಂದಿರುವಂಥ ಎಲ್ಲರ ಚಿಂತಕರಿಗೂ ನಮನವನ್ನು ಸಲ್ಲಿಸೋಣ. ಯಾಕಂದರೆ ಪ್ರಪಂಚದಲ್ಲಿ ಎಷ್ಟೋ ಧರ್ಮಗಳು ಬಂದಿದ್ದಾವೆ, ಹೊರಟೋಗಿದ್ದಾವೆ, ದಬ್ಬಾಳಿಕೆ ಮಾಡ್ತಾ ಇದ್ದಾವೆ. ಆದರೆ ಸನಾತನ ಧರ್ಮ ಯಾರ ಮೇಲೂ ದಬ್ಬಾಳಿಕೆ ಮಾಡ್ದಿರಾ, ಯಾರಿಗೂ ನೀನು ಇದನ್ನೇ ಪಾಲನೆ ಮಾಡಬೇಕು ಅಂತ ಒತ್ತಾಯ ಮಾಡ್ದಿರಾ ಇದುವರೆಗೂ ಜೀವಂತ ಇದೆ ಸನಾತನ ಧರ್ಮ. ಅಂದರೆ ಆ ಸನಾತನ ಧರ್ಮಕ್ಕೆ ಇರುವಂಥ ಶಕ್ತಿ, ಆ ಶಕ್ತಿಯನ್ನು ಇವತ್ತು ಅದರ ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ಕೊತಾ ಇರೋದು. ಸೊ ಅದಕ್ಕೆ ನಮ್ಮ ಸನಾತನ ಧರ್ಮ ಇನ್ನೂ ಇದೆ. ಬನ್ನಿ ಒಳಗಡೆ ಹೋಗೋಣ. ಅಲ್ಲಿ ಭಜನೆ ಕೀರ್ತನೆ ನಡೀತಾ ಇದೆ, ಗುರುಗಳ ಆರಾಧನೆ ನಡೀತಾ ಇದೆ, ನೋಡ್ಕೊಂಬರೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಮುಂಚೆನೂ ಒಂದ್ಸಲ ನಾನು ಈ ದೇವಾಲಯದ ವಿಡಿಯೋ ಮಾಡಿ ಹಾಕಿದ್ದೀನಿ. ಗಣೇಶನ ದೇವಸ್ಥಾನದ ಆರಾಧನೆ ತುಂಬ ಚೆನ್ನಾಗಿ ನಡೀತಾ ಇದೆ. ಹಿರಿಯರೆಲ್ಲ ಸೇರ್ಕೊಂಡು ಇವತ್ತು ಭಜನೆ ಕೀರ್ತನೆ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ ಹಂಗೇನೆ, ಏನು ಕಾರ್ಯಕ್ರಮ ಇದೆ ಅಂತೇಳಿ.
ಮಾಡಿದರ ಶರಣರು ಬರುತ್ತಾರ, ತಂಗಿ ಸಿದ್ಧಾರು ಬರುತ್ತಾರ, ಶರಣರು ಬರುತ್ತಾರ. ಅಲ್ಲಿ ಕಾಯಕ ಮಾಡಿದರ.
ಕಾಶಿಪುರ ಹೋಗ ಅಲ್ಲಿ ಕಾಯಕ ಮಾಡಿದರ. ಜಯ ಮಂಗಳಂ ಪಾರ್ವತಿ ಪತಿಯೇ. ಶರಣರು ಬರುತ್ತಾರ ತಂಗಿ, ಸಿದ್ಧಾರು ಬರುತ್ತಾರ. ಶರಣರು ಬರುತ್ತಾರ ತಂಗಿ, ಸಿದ್ಧಾರು ಬರುತ್ತಾರ. ನೀ ಎಚ್ಚರವಿರಬೇಕು ತಂಗಿ, ನಿದ್ರೆಯ ಕೆಡಬೇಕು. ನೀ ಎಚ್ಚರವಿರಬೇಕು ತಂಗಿ, ನಿದ್ರೆಯ ಕೆಡಬೇಕು. ಶರಣರು ಬರುತ್ತಾರ ತಂಗಿ, ಸಿದ್ಧಾರು ಬರುತ್ತಾರ. ಶರಣರು ಬರುತ್ತಾರ ತಂಗಿ, ಸಿದ್ಧಾರು ಬರುತ್ತಾರ. ನೀ ಎಚ್ಚರವಿರಬೇಕು ತಂಗಿ, ನೀ ಎಚ್ಚರವಿರಬೇಕು ತಂಗಿ, ನಿದ್ರೆಯ ಕೆಡಬೇಕು. ಗವಾಜಿಯಲ್ಲಿ ಜನಿಸಿ ಹಿರೇಮಠ ಜ್ಯೋತಿಯ ಬೆಳಗಿದರ. ಗವಾಜಿಯಲ್ಲಿ ಜನಿಸಿ ಹಿರೇಮಠ ಜ್ಯೋತಿಯ ಬೆಳಗಿದರ. ಜ್ಯೋತಿಯ ಬೆಳಗಿದರ ತಂಗಿ, ಜ್ಯೋತಿಯ ಕಂಡಾರ. ಜ್ಯೋತಿಯ ಬೆಳಗಾರ ತಂಗಿ, ಜ್ಯೋತಿಯ ಕಂಡಾರ. ಶರಣರು ಬರುತ್ತಾರ ತಂಗಿ, ಸಿದ್ಧಾರು ಬರುತ್ತಾರ. ನೀ ಎಚ್ಚರವಿರಬೇಕು ತಂಗಿ, ನಿದ್ರೆಯ ಕೆಡಬೇಕು. ನೀ ಎಚ್ಚರವಿರಬೇಕು.